ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮುಂಭಾಗದಲ್ಲಿ ಸರಸ್ವತಿಯ ಪೂಜೆಯನ್ನಿಟ್ಟು ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಿರುವಂಥ ಜಿ ಎನ್ ಉಪಾಧ್ಯಾಯರೇ, ಕಾರ್ಯಕ್ರಮದ ಉತ್ಸವ ಮೂರ್ತಿಯರಾಗಿದ್ದ ಡಾಕ್ಟರ್ ಕೆ ಡಿ ಶೆಟ್ಟಿ ಅವರೇ, ಅವರ ಧರ್ಮಪತ್ನಿಯವರೇ, ಕಾರ್ಕಳದ ಭುವನೇಂದ್ರ ಕಾಲೇಜಿನ ಆಗಮಿಸಿದಂತಹ ಮಂಜುನಾಥ್ ಅವರೇ, ಬಂಟ ಸಂಘ ಮುಂಬೈ ಇದರ ಅಧ್ಯಕ್ಷರಾಗಿರುವಂಥ ಪ್ರವೀಣ್ ಭೋಜ ಶೆಟ್ಟಿ ಅವರೇ, ಆತ್ಮೀಯರಾಗಿದ್ದ ಕೆ ಕೆ ಶೆಟ್ಟಿ ಅವರೇ, ಪಾಲತ್ತಾಡಿ ಅವರೇ, ಅಶೋಕ್ ಪಕಳ ಅವರೇ, ಶಾಂತರಾಮ್ ಶೆಟ್ಟರೆ, ನನ್ನ ಆತ್ಮೀಯರಾದಂತಹ ಕರ್ನೂರು ಮೋ ಮೋಹನ್ ರೈ ಅವರೇ, ವೇದಿಕೆಯ ಮುಂಭಾಗದಲ್ಲಿ ತುಂಬ ಜನ ಇದ್ದೀರಿ, ಊರಿನಿಂದ ಬಂದಂಥ ಯಮುನದ ಪುರುಷೋತ್ತಮಣ್ಣ ಇದ್ದೀರಿ, ತುಂಬ ಜನ ಇಲ್ಲಿ ಅವರ ಆತ್ಮೀಯರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀರಿ. ಭಾಳ ಸಂತೋಷ ಆಗ್ತಾ ಇದೆ ಇವತ್ತು. ಯಾಕೆಂತ ಕೇಳಿದ್ರೆ, ಈಗ ಮಂಜುನಾಥರವರು ಹೇಳಿದರು ಒಂದು ಕಥೆಯನ್ನು, ಮಾಯಾಪುರಿ ಗ್ರಂಥ ಬಿಡುಗಡೆ ಸಂದರ್ಭದಲ್ಲಿ ಒಂದು ಮಾತನ್ನು ಉಲ್ಲೇಖ ಮಾಡಿದ್ರಿ ತಾವು. ಏನು ಅಂತ ಕೇಳಿದರೆ, ನೀವು ಯಾವ ಸಬ್ಜೆಕ್ಟ್ ಇಲ್ಲ ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಕು ಅಂತ. ನನ್ನದು ಸ್ವಲ್ಪ ಹಾಗೆ, ನಾನು ಕೂಡ ಹತ್ತನೇ ಕ್ಲಾಸಲ್ಲಿ ಫೈಲ್ ಆಗಿ ಈ ಗ್ರಂಥದ ಬಗ್ಗೆ ಏನು ಮಾತಾಡಬೇಕಂತ ಗೊತ್ತಿಲ್ಲ. ಆದರೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ ಇವತ್ತು. ಯಾಕೆ ಅಂತ ಕೇಳಿದರೆ, ಕಾಲ ಕೂಡಿ ಬಂದಾಗ ದೇವರ ಅನುಗ್ರಹ ಇದ್ದರೆ ಒಂದು ಕಾರ್ಯಕ್ರಮ ಎಲ್ಲಿ ಯಾವ ರೀತಿ ಆಗ್ತದೆ ಅಂತ ಹೇಳಲಿಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಅಂತ ಹೇಳಿ ಬಯಸ್ತೇನೆ. ಕಾರ್ಯಕ್ರಮ ಎಲ್ಲಿ ಆಗುದಂತ ಕೇಳಿದರೆ, ಮುಂಬೈಯ ಯೂನಿವರ್ಸಿಟಿಯ ಮಹಾವಿಶ್ವವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇದಾಗಿ ಅವ್ರಿಗೆ ಸಲ್ಲುವಂಥ ದೊಡ್ಡ ಗೌರವ ಅದು. ಆ ಯಾವ ಕಾರ್ಯ ಈ ಕಾರ್ಯಕ್ರಮ ಯಾವ ವೇದಿಕೆಯಲ್ಲಿ ಆಗ್ತಾ ಇದೆ? ಕುಸುಮಾಗ್ರಜ ಎಂಬಂಥ ಒಂದು ವೇದಿಕೆಯಲ್ಲಿ ಕುಸುಮೋದರ ಶೆಟ್ಟಿಯವರ ಕುಸುಮೋತ್ಸವ ಕಾರ್ಯಕ್ರಮ ಆಗುವುದು ಕೂಡ ನನಗೆ ಭಾಳ ಸಂತೋಷವನ್ನು ತಂದಿದೆ. ಕುಸುಮೋದರ ಎಂಬ ಪುಸ್ತಕದ ಶೀರ್ಷಿಕೆಯಲ್ಲಿ ಭವಾನಿ ಸುತನ ಆತ್ಮಾನುಕಥೆ ಅಂತ ಬರೆದಿದ್ದಾರೆ. ಆತ್ಮಾನುಗಾಥೆ ಅಂತ. ಭವಾನಿ ಸುತ ಅಂತ ಕೇಳಿದರೆ ತಾಯಿಯ ಪುತ್ರ. ತಾಯಿಯ ಬಗ್ಗೆ ಈಗಾಗಲೇ ಹೇಳಿದರು. ತಾಯಿಗೆ ಎರಡು ಅರ್ಥ, ಒಂದು ಭವಾನಿ ಅಂತ ಹೇಳಿದ್ರೆ ದೇವತೆ, ಅವರ ತಾಯಿ ಕೂಡ ದೇವತೆಯಾಗಿ ಅದರ ಶೀರ್ಷಿಕೆಯನ್ನು ಅವರು ಓದಿದರು. ಭಾಳ ಸಂತೋಷ ಕೊಡುವಂತಹ ಕಾರ್ಯಕ್ರಮ. ಪುಸ್ತಕ ಒಂದು ಗ್ರಂಥ ಬರಬೇಕಾದ್ರೆ ಎಲ್ಲರೂ ಬರೀಲಿಕ್ಕೆ ಆಗೋದಿಲ್ಲ, ಎಲ್ಲರ ಬಗ್ಗೆ ಪುಸ್ತಕವನ್ನು ಬರೀಲಿಕ್ಕೆ ಆಗೋದಿಲ್ಲ. ಈಗ ಅವರೊಂದು ಮಾಯಾಪುರಿ ಪುಸ್ತಕವನ್ನು ಬರಿಬೇಕಾದ್ರೆ ಎಲ್ಲ ಮುಂಬೈ ಸುತ್ತಿ ಬಂದಿರ್ಬೋದು. ಹಾಗೆಯೇ ಕೆ ಡಿ ಶೆಟ್ಟರವರ ಕಥೆಯನ್ನು ಬರೆಯುವುದು, ಅವರ ಆತ್ಮಾವಲೋಕನ ಮಾಡಿ ಅದನ್ನು ಸಂಗ್ರಹಿಸುವುದು ಅಷ್ಟು ಸುಲಭದ ಮಾತಲ್ಲ. ಇಲ್ಲಿ ಬಂದ ಬಂದಂಥದ್ದು ಸ್ವಲ್ಪ ಕಡಿಮೆ ಇರ್ಬೋದು. ನಾನು ಅವನು ಹತ್ತಿರದಿಂದ ಕಂಡ ಕಂಡವನು. ಈಗಾಗಲೇ ಹೇಳಿದರು, ಅವರು ತುಂಬ ಕಾರ್ಯಕ್ರಮದಲ್ಲೆಲ್ಲ ಸೇರಿಸಿಕೊಂಡಿದ್ದಾರೆ. ಅವರ ಜೀವನಗಾಥೆಯನ್ನು ಎಲ್ಲರೂ ಕೇಳಿದ್ದೀರಿ, ಓದಿದ್ದೀರಿ, ನೋಡಿದ್ದೀರಿ. ನಾನು ಅವರು ಸ್ವಲ್ಪ ಹತ್ತಿರದಿಂದ ಕಂಡವ, ಬಹಳ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಸಲ ಅವರ ಮನೆಗೆ ಹೋದಂಥ ಸಂದರ್ಭದಲ್ಲಿ, ಮೊದಲನೆಯಾಗಿ ಅವರ ಮನೆಗೆ ನಾನು ಹೋದ ಸಂದರ್ಭದಲ್ಲಿ ನಾವು ಊರಿನಿಂದ ಪಡ್ಕೊಂಡು ಬಂದದ್ದು ಏನು ಅಂತ ಕೇಳಿದರೆ ನಮ್ಮ ಸಂಸ್ಕೃತಿ ಮಾತ್ರ, ಮತ್ತೇನು ನಾವು ತಗೊಂಡುಕೊಂಡು ಊರಿಂದ ಏನು ಬರುವುದಿಲ್ಲ. ಅವರು ಅವರ ಕಥೆಯಲ್ಲಿ ಹೇಳಿದರು, ಎಂಟನೇ ಕ್ಲಾಸಿಂದ ಇಲ್ಲೇ ಓದಿದ್ದು, ಎಂಟು ಒಂಬತ್ತರಿಗೆ ಅಡ್ಮಿಷನ್ ಸಿಗಲಿಲ್ಲ. ಅವರು ಅಧ್ಯಾಪಕರು ಕೇಳಿದರು ಏನು ಪ್ರಾಬ್ಲಮ್ ಅಂತ, ಮತ್ತು ಅವರಿಗೆ ಅಡ್ಮಿಷನ್ ಕೊಟ್ಟದ್ದು. ಇವತ್ತು ಅವರ ಗುರುವಂದನಾ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನಿಸಿದ ನಾವು ನೋಡಿದ್ದೇವೆ.
ಅವರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಕಂಡಂಥ ಸಂಸ್ಕಾರ ಮೊದಲನೇದಾಗಿ ಅವರ ಧರ್ಮಪತ್ನಿ ಇಲ್ಲೇ ಇದ್ದರೆ ಇಬ್ಬರು ಮಕ್ಕಳನ್ನು ನಾನು ಆ ಮನೆಯಲ್ಲಿ ನೋಡುವಂಥ ಒಂದು ಸಂದರ್ಭ ನನಗೆ ಹೋಗಿ ಒದಗಿ ಬಂದಿತ್ತು. ಮಕ್ಕಳು ಯಾವ ನಾವು ಹೋದಾಗ ಅವರು ಇಬ್ಬರು ಗಂಡ ಹೆಂಡತಿದ್ರು ಮನೆಯಲ್ಲಿ ಇರಲಿಲ್ಲ. ಆದರೆ ನಮಗೆ ಆ ಆ ಥರ ಅನಿಸಲಿಲ್ಲ ನಮಗೆ. ಮಕ್ಕಳು ಆ ರೀತಿಯಾಗಿ ನಮ್ಮ ನಡೆಸ್ಕೊಂಡಂಥ ರೀತಿ ನೋಡಿದರೆ ಭವಾನಿ ಶೆಟ್ಟಿಯವರ ಮನದಲ್ಲೂ ಮನೆಯಲ್ಲೂ ಸಂಸ್ಕಾರ ಇದೆ ಅಂತ ಹೇಳಲಿಕ್ಕೆ ಆ ಕಾರ್ಯಕ್ರಮವೇ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನೊಂದು ಕಡೆಯಲ್ಲಿ ಹೇಳಿದರು, ನಾನು ದಶಮಾನೋತ್ಸವ ಕಾರ್ಯಕ್ರಮ ಪಟ್ಲ ಫೌಂಡೇಶನ್ ಮಾಡಿದ ಹತ್ತು ಕೋಟಿಯ ಸಂಗ್ರಹ ಮಾಡಿದ್ದೇನೆ ಅಂತೇಳಿ. ಅದಕ್ಕೆ ಮೊದಲನೇದಾಗಿ ಘೋಷಣೆ ಮಾಡಿದರು ಕೆ ಡಿ ಶೆಟ್ಟರು ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟದ್ದು ಯಾರು ಅಂತ ಕೇಳಿದರೆ ಅದು ಕೆ ಡಿ ಶೆಟ್ಟಿಯವರು. ನಾನು ಅವರು ದುಡ್ಡು ಕೊಟ್ಟದ್ದಕ್ಕೆ ಅಂತ ಅವರನ್ನು ಅಭಿನಂದನೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇಲ್ಲ. ಬಹುತೇಕವಾಗಿ ಪಕ್ಕಲರೊಂದು ಮಾತನ್ನು ಆಡಲಿಕ್ಕೆ ಮರ್ತರು ಅಂತ ಕಾಣ್ತದೆ ನನಗೆ. ಉದ್ಯಮದ ಬಗ್ಗೆ, ಅವರ ಗುಣಶೀಲತೆ ಬಗ್ಗೆ ಎಲ್ಲ ಹೇಳಿದರು ಅವರು. ಕೆ ಡಿ ಶೆಟ್ಟಿಯವರು ಒಂದು ಭವಾನಿ ಫೌಂಡೇಶನ್ ಅಂತ ತಾಯಿ ಹೆಸರಲ್ಲಿ ಒಂದು ಸಂಸ್ಥೆಯನ್ನು ಮಾಡಿದ್ದಾರೆ. ಒಂದು ಮಹಾರಾಷ್ಟ್ರದ ರಾಜ್ಯದಲ್ಲಿ ಒಂದು ಚಿಕ್ಕ ಹಳ್ಳಿಯನ್ನು ದತ್ತು ತೆಗೆದುಕೊಂಡು ಅಲ್ಲಿ ನಡೆಸುವಂಥ ಕಾರ್ಯಕ್ರಮ. ಅದೇನು ಹೆಸರಿಗಾಗಿ ಅಲ್ಲ, ಯಾಕೆ ಅಂತ ಕೇಳಿ ತಾನು ಬದುಕಿದ ರೀತಿಯಲ್ಲಿ ಇನ್ನೊಬ್ಬರು ಆ ರೀತಿಯಲ್ಲಿ ಬದುಕಬಾರದಂಥ ಉದ್ದೇಶ ಉದ್ದೇಶಕ್ಕೋಸ್ಕರವಾಗಿ ಅಲ್ಲಿ ಅವರು ಆ ಕಾರ್ಯಕ್ರಮವನ್ನು ಮಾಡಿದರು. ಭಾಳ ಸಂತೋಷ ತರುವಂಥ ವಿಷಯ. ಇನ್ನು ಧಾರ್ಮಿಕದಲ್ಲಿ ಮಾ ರೀತಿಯಲ್ಲಿ ನೋಡೋದಾದರೆ ತುಂಬ ಕಡೆ ಎಲ್ಲಿ ನಾನು ಇರ್ತೇನೆ ಅಲ್ಲಿ ಎಲ್ಲಿ ಕೂಡ ಕೆ ಡಿ ಕೆ ಡಿ ಶೆಟ್ಟಿಯವರ ಹೆಸರು ಇದ್ದೇ ಇರ್ತದೆ. ಹೆಸರಿಗೋಸ್ಕರ ಅಲ್ಲ, ಅಂದರೆ ಯಾ ಈಗ ಇನ್ನುಡಿಸ ನೋಡಿದರೆ ಕರೆಯುವುದು ಯಾರು ಅಂತ ಕೇಳಿದ್ರೆ ದಾನಿಗಳನ್ನು ಮಾತ್ರ. ದಾನಿ ದುಡ್ಡು ಕೊಟ್ಟದಕ್ಕೆ ಅಂತಲ್ಲ, ದುಡ್ಡು ಕೊಟ್ಟ ಮನಸ್ಸು ಅವರಿಗೆ ದೇವರು ಕೊಟ್ಟಿದ್ದಾರೆ, ಅವರ ಸಂಪತ್ತನ್ನು ದೇವರು ಕೊಟ್ಟಿದ್ದಾರೆ ಅವರಿಗೆ. ಆ ರೀತಿಯಾಗಿ ಕೆ ಡಿ ಶೆಟ್ಟರವರು ಎಲ್ಲರನ್ನು ಒಂದುಗೂಡಿಸ್ಕೊಂಡು, ನಾನು ಇವತ್ತು ಕಾರ್ಯ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಎರಡು ವಿಷಯ ಇದೆ ಅದರಲ್ಲಿ. ಒಂದು, ಕೆ ಡಿ ಶೆಟ್ಟಿಯವರ ಮೇಲೆ ಇರುವಂಥ ಪ್ರೀತಿ, ಅವನಿಗೆ ಆದರ್ಶ. ಅವರು ಯಾರು ಏನು ಬೇಕಾದರೆ ಹೇಳಿ, ಅವರು ಇರುವಂಥ ಒಂದು ಗುಣ, ತಾಯಿಯನ್ನು ಪ್ರೀತಿಸುವಂಥ ಗುಣ ನನಗೆ ಮತ್ತು ಅವರಿಗೆ ಸರಿಸಮಾನವಾಗಿದೆ ಅಂತ ನಾನು ಭಾವಿಸ್ತೇನೆ. ಆ ರೀತಿಯಾಗಿ ನಾವು ಕೆ ಡಿ ಶೆಟ್ಟಿಯವರ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇನ್ನೊಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಇನ್ನು ವಿಶೇಷ ಕಾರಣ ಏನಂತ ಕೇಳಿದರೆ, ಈ ಕ ಈ ಪ್ರಧಾನ ಸಂಚಾಲಕರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ದಿನೇಶ್ ಶೆಟ್ಟಿ ರೆಂಜಾಳ. ತುಂಬ ಜನ ಪತ್ರಕರ್ತರು ಮುಂಬೈಯಲ್ಲಿ, ಊರಿನಲ್ಲಿ ಎಲ್ಲರೂ ಇದ್ದಾರೆ. ರೆಂಜಾಳ ದಿನೇಶ್ ಶೆಟ್ಟಿ ಅವರು ಅವರು ಎಲ್ಲರಂತಲ್ಲ, ತನ್ನನ್ನೇ ತಾನು ಒಂದು ವಿಶೇಷ ರೀತಿಯಾಗಿ ಪತ್ರಕರ್ತನಾಗಿದ್ದುಕೊಂಡು ಯಾವುದೇ ಆಶಾಮಿಷ ಏನಿಲ್ಲ ಅವರಿಗೆ. ಅಂಥವರು ಈ ಗ್ರಂಥವನ್ನು ಬರೆದಿದಂಥ ಅದು ಖಂಡಿತವಾಗಿ ಅದರಲ್ಲಿ ಒಂದು ವಿಶೇಷ ರೀತಿ ಇದ್ದೇ ಇರ್ತದೆ ಅಂತ ಹೇಳಿಕೊಂಡು ಈ ಕಾರ್ಯಕ್ರಮ ಬರಲಿಕ್ಕೆ ನಾನು ಒಪ್ಪಿಕೊಂಡಿದ್ದೇನೆ. ಹಾಗಾಗಿ ಅವರ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಭಾಳ ಒಳ್ಳೆ ರೀತಿಯಾಗಿ ಪುಸ್ತಕ ಮೂಡಿ ಬಂದಿದೆ. ನಾನು ಹೇಳಿದಾಗೆ ಆ ಬಗ್ಗೆ ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಮೊದಲನೇದಾಗಿ ಎಲ್ಲರೂ ಹೇಳಿದಾಗೆ ನಾನು ಅದನ್ನೇ ಮಾತನ್ನು ಉಲ್ಲೇಖಿಸಲಿಕ್ಕೆ ಬಯಸ್ತೇನೆ. ನಾನು ಕಾಲು ಒದ್ದೆಯಾಗದೆ ಕಡಲನ್ನಾದರೂ ದಾಟಬಹುದು. ಏನು ಅರ್ಥ ಅಂತ ಕೇಳಿದರೆ, ಬೋಟಲ್ಲಿ ಹೋಗ್ಬೋದು, ಜಹಾಜಲ್ಲಿ ಹೋಗ್ಬೋದು, ವಿಮಾನದಲ್ಲಿ ಹೋದರೂ ಕೂಡ ಕಡಲನ್ನು ದಾಟಲಿಕ್ಕೆ ಆಗ್ತದೆ. ಕಣ್ಣು ಒದ್ದೆಯಾಗದೆ ಬದುಕನ್ನು ದಾಟಲು ಸಾಧ್ಯವಿಲ್ಲ. ಅದಕ್ಕೇನು ಬಡತನ ಅಂತ ಏನಿಲ್ಲ, ಬೇಕಂತ ಏನಿಲ್ಲ. ತುಂಬ ಸಂತೋಷ ಆದ ಆದಾಗಲೂ ಕೂಡ ಜೀವನದಲ್ಲಿ ಕಣ್ಣೀರು ಬರ್ತದೆ. ಅಂದರೆ ಶೀರ್ಷಿಕೆಯ ಅವರು ಮುನ್ನುಡಿ ಬರೆದವರು ಭಾಳ ಅಚ್ಚುಕಟ್ಟಾಗಿ ಭಾಳ ಇನ್ನು ಇನ್ನು ಮುಂದೆ ಆ ಪ ಪುಸ್ತಕವನ್ನು ಓದುವ ರೀತಿಯಲ್ಲಿ ಅವರು ಬಂದಿದ್ದ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅವರು. ಮುಂದುವರಿದ ಭಾಗವಾಗಿ ಅದರ ಇನ್ನೊಂದು ಓದುವಾಗ ಅಲ್ಲಿ ಒಂದು ಶೀರ್ಷ ಇದನ್ನು ಬರೆದಿದ್ದಾರೆ. ಏನು ನಮ್ಮ ಮುಂದಿನ ಹಿಂದಿನ ಜನ್ಮದಲ್ಲಿ ಕಾಯಕ ಯೋಗಿ ಅಂತ, ಅಂದರೆ ಯೋಗಿತ್ವವನ್ನು ಯಾರು ಕಂಪ್ಲೀಟ್ ಮಾಡೋದಿಲ್ವ ಅವರು ಅದರ ಮುಂಚೆ ತೀರಿಕೊಂಡಾಗ ಮುಂದೊಂದು ಜನ್ಮದಲ್ಲಿ ಅವರು ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತೇನೆ ಅಂತೇಳಿ ಈ ಶೀರ್ಷಿಕೆಯಲ್ಲಿ ಬರೆದಿದ್ದಾರೆ. ಭವನ ಶೆಟ್ಟಿಯವರು ಶ್ರೀಮಂತನ ಮನೆಯಲ್ಲಿ ಜನ್ಮ ಆಗಿದ್ರು ಅದನ್ನು ಗೊತ್ತಿಲ್ಲ ನನಗೆ. ಖಂಡಿತವಾಗಿ ಕೂಲಿ ಅವರ ಕತೆ ನೋಡೋ ಶ್ರೀಮಂತರ ಮನೆ ಅಲ್ಲ, ಆ ದೊಡ್ಡ ಶ್ರೀಮಂತಿಕಿರುವ ಭವಾನಿ ತಾಯಿಯ ಹೊಟ್ಟೆಯಲ್ಲಿ ಜನಿಸಿದೆ, ಅವ್ರಿಗೆ ದೊಡ್ಡ ಶ್ರೀಮಂತಿಗೆ ಬಂದಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷವನ್ನು ಪಡ್ತೇನೆ. ಕಾರ್ಯಕ್ರಮ ಈಗಾಗಲೇ ತಡ ಆಗಿದೆ. ಒಂದು ಉಲ್ಲೇಖ ಇದೆ, ಏನು ಅಂತ ಕೇಳಿದರೆ, ಇಷ್ಟು ದೊಡ್ಡ ಸಂಪತ್ತಿರುವವರಿಗೆ ನಾವೇನನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಅದು ಹೇಳ್ತಾರೆ ನೋಡಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಕೊಡಲಿ ಬಡನೆ ಬಡವ ಬಡವನಯ್ಯ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅವರಿಗೇನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಸಂಪಾದಕರಾದಂಥ ದಿನೇಶ್ ಶೆಟ್ಟಿ ರೆಂಜಾಳ ಅವರೇ ಒಂದು ಮಾತನ್ನು ಬರೆದಿದ್ದಾರೆ. ನೂರು ವರ್ಷದ ತುಂಬು ಸಂತಸ ತಮ್ಮ ಬಾಳಿಗೆ ಒದಗಲಿ, ದೇವಗುರು ಕಾರುಣ್ಯ ಸಸ್ಥಲ ಸರ್ವದಾ ತಮ್ಮದಾಗಲಿ ಅಂತೇಳಿ ಸಂಪಾದಕರು ಇದನ್ನು ಬರೆದಂಥ ಮಾತನ್ನು ತಮಗೆ ಅರ್ಪಿಸುತ್ತಾ ಈ ಕಾರ್ಯಕ್ರಮ ಬಹಳ ಯಶಸ್ಸಾಗಿ ಮೂಡಿಬಂದಿದೆ. ನಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವರ ಮುಂದೆ ಜೊತೆ ಇನ್ನೂ ಕೂಡ ಇರಲಿ, ಅವರ ಆದರ್ಶ ನಮಗೆ ಆದರ್ಶವಾಗಲಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಇದೇ ರೀತಿಯಾಗಿ ಅವರ ಜೊತೆಗೆ ನಿಲ್ಲುವ ಅಂತ ಹೇಳುತ್ತಾ ಅವರಿಗೆ ಉತ್ತರೋತ್ತರ ಶ್ರೇಯಸ್ಸು ಆಯುಷ್ಯವನ್ನು ಹಾರೈಸಿ ನನ್ನ ಮಾತನ್ನು ಮುಗಿತೇನೆ. ಜೈ ಶ್ರೀರಾಮ್.